Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम् नमामीश्वरं सद्गुरुं साईनाथम्.
Shri Sai ಸಂದೇಶ. ಸಂಸಾರ ಮೋಹಕ್ಕೆ ಅಹಂಕಾರವೇ ಕಾರಣ. ನೀನು ನಾನೇ ಈ ದೇಹಕ್ಕೆ ಎಂಬ ಭಾವನೆ ತ್ಯಜಿಸಬೇಕು. ಇಲ್ಲದಿದ್ದರೆ ನೀನು ಮುಕ್ತಿ ಪಡೆಯಲಾರೆ. ದೇಹದ ಮೇಲೆ ಮಮತೆ ಬಿಡು. ದೇವರು ದಿವ್ಯವಾದಿ, ನಿನ್ನ ಹೃದಯದಲ್ಲಿಯೂ ಇರುವನು. ಪ್ರಾಪಂಚಿಕ ಆಸೆಗಳೊಂದಿಗೆ ನೀನು ಕಾರ್ಯ ಮಾಡಬೇಡ. ಸಂತೋಷಗಳನ್ನು ಮರೆತು ಕಾರ್ಯತತ್ಪರನಾಗು. ದೇವರು ನಿನ್ನ ಯಾವುದಾದರೂ ಕ್ರಿಯೆಗೆ ಮೋಕ್ಷ ನೀಡುವುದಿಲ್ಲ. ನಿನ್ನ ಪ್ರವೃತ್ತಿಯೇ ನಿನಗೆ ಕೆಟ್ಟ ಕರ್ಮಕ್ಕೆ ಕಾರಣ. ನಿನ್ನ ಕರ್ಮಾನುಸಾರ ಒಳ್ಳೆಯ ಮತ್ತು ಕೆಟ್ಟ ಫಲ ಪಡೆಯುತ್ತೀಯ. ನೀನು ನಿನ್ನ ಮನ ಮತ್ತು ಬುದ್ಧಿಯನ್ನು ದೇವರಿಗೆ ಸಮರ್ಪಿಸು. ಆಗ ನಿನಗೆ ದೇವಜ್ಞಾನ ಬರುತ್ತದೆ. ನಿನ್ನ ಮನಸ್ಸನ್ನು ಒಳ್ಳೆಯ ಮತ್ತು ಕೆಟ್ಟ ಕ್ರಿಯೆಗಳಿಗೆ ಅನುಸಾರವಾಗಿ ಒಳ್ಳೆಯ ಮತ್ತು ಕೆಟ್ಟ ಕರ್ಮ ದೊರೆಯುತ್ತದೆ. ನಿನ್ನ ಮನಸ್ಸು ಮಲಿನಗೊಂಡಿರುವುದರಿಂದ ಅದು ಚಂಚಲವಾಗಿ ಅಲೆಯುತ್ತದೆ ಮತ್ತು ಅದೇ ನಿನ್ನ ನೋವಿಗೆ ಕಾರಣ. ಬಾಹ್ಯ ಸಂತೋಷಗಳನ್ನು ಬಿಟ್ಟು ದೇವರ ಜ್ಞಾನ ಪಡೆಯಲು ನೀನು ಏಕಾಗ್ರಚಿತ್ತನಾಗಿ ಆತ್ಮದ ಬಗ್ಗೆ ಚಿಂತಿಸುತ್ತಾ ಇರಬೇಕು. ನಿನ್ನ ಪ್ರಾರಬ್ಧ ಕರ್ಮದ ಫಲವಾಗಿ ನಿನಗೆ ಸುಖ ದುಃಖಗಳು ಈ ಪ್ರಪಂಚದಲ್ಲಿ ಬಂದಿವೆ ಮತ್ತು ಅವುಗಳಿಂದ ನೀನು ಹೊರಬರಲಾಗದಿದ್ದೀಯೆ. ಅದನ್ನು ತೃಪ್ತಿಯಾಗಿ ತಡೆದುಕೊಂಡು ಆತ್ಮದ ಅವಿನಾಶಿ ದೇಹ ವಿನಾಶಿ ಎಂದು ತಿಳಿದು ದೇಹದ ಮೇಲಿನ ಮಮತೆ ಬಿಡು. ದೇಹ ಮತ್ತು ಆತ್ಮ ಮಿಲನದ ಚಿಂತೆ ನೈಜವಲ್ಲ, ಬೇರ್ಪಡಿಕೆ ಅನಿವಾರ್ಯವಲ್ಲದ್ದರಿಂದ ಸಾವಿನ ಬಗೆಗೆ ಯೋಚನೆ ಮಾಡಬೇಡ. ದ್ವೇಷ, ಅಸೂಯೆ, ಅನುಮಾನದಿಂದ ದೂರವಾಗಲು ಪರಸ್ಪರ ಪ್ರೀತಿಯಿಂದ ದೇವರಲ್ಲಿ ಸಂಪೂರ್ಣ ಶರಣಾಗು. ಆಗ ನೀನು ಆನಂದ ಸ್ವರೂಪನಾಗುತ್ತೀಯ. ಪ್ರೀತಿಯಿಂದ ದೇವರಲ್ಲಿ ಸಂಪೂರ್ಣ ಶರಣಾಗತನಾಗು. ಆಗ ನೀನು ಆನಂದ ಸ್ವರೂಪನಾಗುತ್ತೀಯ. ಆನಂದ ನಿತ್ಯ ಸೌಂದರ್ಯವೇ ದೇವರು. ದೇವರು ಸುಂದರ, ಅವನಿಗಿಂತ ಸುಂದರರಾರೂ ಇಲ್ಲ. ಈ ದೈವಿಕ ಸೌಂದರ್ಯವೆಂಬ ಜೇನನ್ನು ಕುಡಿಯುವುದು ನಿನ್ನ ಧ್ಯೇಯವಾಗಬೇಕು. ಈ ಆನಂದಮಯವಾದ ದೈವೀ ಸ್ಥಿತಿಯನ್ನು ಪಡೆಯಲು ನೀನು ನಿನ್ನಲ್ಲಿರುವ ಕೆಟ್ಟದ್ದೆಲ್ಲವನ್ನೂ ಬಿಡಬೇಕು. ದ್ವೇಷ, ಅಸೂಯೆಯು ನಿನ್ನ ದೈವತ್ವದಲ್ಲಿ ಪ್ರವೇಶಿಸದಿರಲಿ. ಆನಂದದ ನಿತ್ಯ ಸೌಂದರ್ಯವೇ ದೇವರು. ದೇವರು ಸುಂದರ, ಅವನಿಗಿಂತ ಸುಂದರರಾರೂ ಇಲ್ಲ. ಈ ದೈವಿಕ ಸೌಂದರ್ಯವೆಂಬ ಜೇನನ್ನು ಕುಡಿಯುವುದು ನಿನ್ನ ಧ್ಯೇಯವಾಗಬೇಕು. ಈ ಆನಂದಮಯವಾದ ದೈವಿ ಸ್ಥಿತಿಯನ್ನು ಪಡೆಯಲು ನೀನು ನಿನ್ನಲ್ಲಿರುವ ಕೆಟ್ಟದ್ದೆಲ್ಲವನ್ನೂ ಬಿಡಬೇಕು. ದ್ವೇಷ, ಅಸೂಯೆಯು ನಿನ್ನ ದೈವತ್ವದಲ್ಲಿ ಪ್ರವೇಶಿಸದಿರಲಿ. ದೇವರು ಸ್ವಾರ್ಥಪರನಲ್ಲ, ಭಕ್ತರನ್ನು ಕಾಪಾಡುವುದೇ ಅವನ ಗುರಿ. ಅಸೂಯೆಯು ನಿನ್ನ ಎಲ್ಲ ಒಳ್ಳೆಯ ಗುಣಗಳನ್ನೂ ಸುಡುತ್ತದೆ. ಇತರರಲ್ಲಿ ಅಸೂಯೆ ಬೇಡ, ಅವರನ್ನು ಗೌರವಿಸುವುದನ್ನು ಕಲಿ. ನೀನು ಇತರರ ಏಳಿಗೆ ಸಹಿಸಲಾರದೆ ಅನಸೂಯಾಪರನಾದರೆ ನೀನು ದೈವಿಕ ಮಾರ್ಗದಿಂದ ಕೆಳಗಿಳಿಯುತ್ತೀಯ. ಅಸೂಯೆ ಮನುಷ್ಯನನ್ನು ಹಾಳು ಮಾಡುತ್ತದೆ. ಈ ಅಸೂಯೆ ನಿನ್ನ ತಳಮಳಕ್ಕೆ ಕಾರಣ. ಅಸೂಯೆ ಮತ್ತು ಅಹಂನ ಕಾರಣದಿಂದ ದ್ವೇಷ ಹುಟ್ಟುತ್ತದೆ. ಪೂರ್ಣ ಆನಂದ ಮತ್ತು ಶ್ರದ್ಧಾ ಮನಸ್ಕನಾಗಿ ಅಸೂಯೆ ಅನುಮಾನಗಳನ್ನು ನಾಶ ಮಾಡು. ನಾನು ಮನುಷ್ಯನ ರೂಪದಲ್ಲಿ ಬಂದಾಗ ಇಡೀ ವಾಣಿಯನ್ನು ನನ್ನೀ ಸಂದೇಶಗಳಲ್ಲಿ ಹೇಳಿದೆ. ಆದರೆ ಕೆಲವರು ಮಾತ್ರ ಅರಿತರು. ಯಾರು ನನ್ನ ಈ ಸಂದೇಶಗಳನ್ನು ಟಿಪ್ಪಣಿ ಮಾಡದೆ ಪ್ರಚಾರ ಮಾಡಲಿಲ್ಲ. ಆದ್ದರಿಂದ ಭಕ್ತರ ಅನುಕೂಲಕ್ಕೋಸ್ಕರ ಅದೇ ಹಳೆಯ ವಾಣಿಗಳನ್ನು ಈಗ ಹೇಳುತ್ತಿದ್ದೇನೆ, ಹೊಸತನ್ನೇನೂ ಹೇಳುತ್ತಿಲ್ಲ. ನನ್ನ ಸಂದೇಶದಲ್ಲಿಯ ಪ್ರತಿಯೊಂದು ಪದವು ನೀತಿಯ ಉಪದೇಶದ ಮುತ್ತುಗಳು. ಅವು ಎಲ್ಲ ಭೌತಿಕ ಜ್ಞಾನ ಮತ್ತು ಸತ್ಯವನ್ನು ಪ್ರತಿಪಾದಿಸುತ್ತದೆ. ಈ ಪುಸ್ತಕ ಸಾಮಾನ್ಯರೂ ಸಹ ಸುಲಭವಾದ ರೀತಿಯಲ್ಲಿ ಅರ್ಥೈಸಿಕೊಳ್ಳುವಂತಿರಬೇಕು. ಆದರೆ ನೀನು ಇದರಲ್ಲಿ ಶ್ರದ್ಧಾಶಕ್ತಿ ವಹಿಸುತ್ತಿಲ್ಲ. ನಿನ್ನ ಈ ಪುಸ್ತಕ ಕೊನೆಯದು. ನೀನು ನನ್ನ ಸಂದೇಶಗಳ ಪ್ರತಿ ಪದವನ್ನು ಅರ್ಥ ಮಾಡಿಕೊಂಡರೆ ಆಗ ನೀನು ಎಲ್ಲ ಕರ್ಮಗಳನ್ನೂ ಗೆದ್ದು ಮುಕ್ತಿ ಪಡೆಯಬಹುದು. ಜೈ ಸಾಯಿರಾಮ್.